ಇಡೀ ಜಗತ್ತೇ ಎಐ ತಂತ್ರಜ್ಞಾನದ ಹಿಂದೆ ಓಡ್ತಿದೆ. ಆದರೆ ದೇಶದಲ್ಲಿ ಸ್ವಾತಂತ್ರ್ಯ ಬಂದು 7 ದಶಕ ಕಳೆದ್ರೂ ಅಲ್ಲಿನ ಜನರಿಗೆ ಕರೆಂಟ್ ಭಾಗ್ಯ ಸಿಕ್ಕಿಲ್ಲ. ಅವರೆಲ್ಲ ಅಂಧಕಾರದಲ್ಲಿ ಕಾಲ ಕಳೀತಿದ್ದಾರೆ.
ಸಾಮಾನ್ಯ ಶಕ 1885ರಲ್ಲಿ.
ಸಾಮಾನ್ಯ ಶಕ 1850.
ಚಿಮಣಿ ಬೆಳಕಲ್ಲೇ ವಿದ್ಯಾಭ್ಯಾಸ, ದೀಪದ ಬೆಳಕಲ್ಲೇ ಅಡುಗೆ, ಕುಡಿಯಲು ನೀರಿಲ್ಲ, ಓಡಾಡಲು ರಸ್ತೆಯೂ ಇಲ್ಲ. ಈ ಡಿಜಿಟಲ್ ಜಮಾನದಲ್ಲೂ ಇವರ ಬದುಕು ಕತ್ತಲೆಯಲ್ಲೇ ಇದೆ. 77 ವರ್ಷದಿಂದ ಕರೆಂಟ್ ಇಲ್ಲ, ಚಿಮಣಿ ಬುಡ್ಡಿ ಬೆಳಕೆ ಆಸರೆ. ಮೂಲಭೂತ ಸೌಕರ್ಯವಿಲ್ಲದೆ ಕಂಗಾಲಾಗಿರುವ ನಿವಾಸಿಗಳು. ಇದು Yadagiri ಜಿಲ್ಲೆಯ ವಡಗೇರಾ ತಾಲೂಕಿನ Huliyappana Doddi. ಸುಮಾರು 30ಕ್ಕೂ ಹೆಚ್ಚು ಕುಟುಂಬಗಳು ನೆಲೆಸಿರುವ ಈ ಊರಿಗೆ ಇಲ್ಲಿ ತನಕವೂ ವಿದ್ಯುತ್ ಸಂಪರ್ಕವಿಲ್ಲ. ಹಣ ಇರುವ ಕೆಲವರು ಸೋಲಾರ್ ಮೂಲಕ ವಿದ್ಯುತ್ ಪಡೀತಿದ್ದಾರೆ. ಉಳಿದಂತೆ ಎಲ್ಲರೂ ಕತ್ತಲೆಯಲ್ಲೇ ಬದುಕು ದೂಡ್ತಿದ್ದಾರೆ. ಇದ್ರ ಜೊತೆಗೆ ಶುದ್ಧ ನೀರಿಲ್ಲ, ಓಡಾಡಲು ರಸ್ತೆಯೂ ಇಲ್ಲ. ನಿತ್ಯ 20ಕ್ಕೂ ಹೆಚ್ಚು ಮಕ್ಕಳು ವಡಗೇರ ಕುರುಕುಂದಿ ಗ್ರಾಮಕ್ಕೆ ಶಾಲೆಗೆ ಹೋಗ್ತಾರೆ. ರಾತ್ರಿ ಚಿಮಣಿ ಬೆಳಕಿನಲ್ಲೇ ಓದೋ ಸ್ಥಿತಿ ವಿದ್ಯಾರ್ಥಿಗಳದ್ದು.
ನಮ್ಗೆ ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ದಾರಿ ರೋಡಿನ ವ್ಯವಸ್ಥೆ ಇಲ್ಲ. ಮಕ್ಕಳೇನದ ಕುರ್ಕುಂದಿಗೆ ಶಾಲಿಗೆ ಹೋಗುತ್ತವೆ. ಬಂದ್ಗೇಸಿ ವಿದ್ಯಾಭ್ಯಾಸ ಮಾಡೋಕ್ಕೆ ಏನು ಬೆಳಕು ಇಲ್ಲ. ಫೋನಿನ ಟಾರ್ಚ್ ಇಟ್ಕೊಂಡು ಅದಿಟ್ಕೊಂಡು ಚಿಮಣದ ಬೆಳಕು ಇಟ್ಕೊಂಡು ಓದ್ತಾರೆ. ನಮಗೆಲ್ಲ ಸೌಕರ್ಯ ಮಾಡಿಕೊಡ್ಬೇಕು. ಎಲೆಕ್ಷನ್ ಬಂದಾಗ ಸಹ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಓಟ್ ಹಾಕೋಣ ಆಯ್ತು ಮಾಡಮ್ಮ ಗೆದ್ದಣ ಮಾಡಮ್ಮ ಆಯ್ತು ಅಂದ್ರೆ ತಮ್ಮ ಮನೆಗೆ ತಾವು ಹೋಗಿಬಿಡ್ತಾರೆ.
ಇನ್ನು ಕುರಕುಂದ ಪಂಚಾಯಿತಿಯು ಹುಲಿಯಪ್ಪನ ದೊಡ್ಡಿಯನ್ನ ನಿರ್ಲಕ್ಷಿಸಿದೆ. ಗ್ರಾಮದಲ್ಲಿರುವ ಮನೆಗಳಿಗೆ ನಂಬರ್ ಸೇರಿದಂತೆ ಯಾವ ಸವಲತ್ತುಗಳ ಬಗ್ಗೆಯೂ ತಲೆಕೆಡಿಸಿಕೊಂಡಿಲ್ಲ. ಮಳೆಗಾಲದಲ್ಲಂತೂ ಇವರ ಪಾಡು ದುಸ್ತರವಾಗಿರುತ್ತೆ. ಸಚಿವ ಶರಣಬಸಪ್ಪ ದರ್ಶನಾಪುರ್ ಅವರ ತವರು ಜಿಲ್ಲೆಯಲ್ಲೇ ಇಂತಹ ದುಸ್ಥಿತಿ ಇದೆ. ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಪ್ರಯೋಜನ ಆಗ್ತಿಲ್ವಂತೆ.
ಈ ಸಮಸ್ಯೆಗೆ ಮುಕ್ತಿ ಕೊಡಬೇಕಾದ್ರೆ ಜಿಲ್ಲಾಡಳಿತ ಅತಿ ತಕ್ಷಣವಾಗಿ ಜನರಿಗೆ ಕುಡಿಯುವ ನೀರು ಫಸ್ಟ್ ಮತ್ತು ವಿದ್ಯುತ್ ವ್ಯವಸ್ಥೆ, ದಾರಿ ಮತ್ತು ಈ ದೊಡ್ಡಿಯನ್ನು ಪಂಚಾಯತಿಯಲ್ಲಿ ಸೇರ್ಪಡೆ ಮಾಡಬೇಕು. 15 ದಿವಸಗಳ ಟೈಮ್ ಕೊಡ್ಲಿಕ್ಕಂದ್ರೆ ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ.
ಜಗತ್ತು ಎಐ ತಂತ್ರಜ್ಞಾನದ ಹಿಂದೆ ಬಿದ್ದಿದೆ. ಆದರೆ ಈ ಹಳ್ಳಿಯವರಿಗೆ ವಿದ್ಯುತ್ ಅನ್ನೋದೇ ಮರೀಚಿಕೆಯಾಗಿದೆ. ಇನ್ನಾದರೂ ಉಸ್ತುವಾರಿ ಸಚಿವರು, ಅಧಿಕಾರಿಗಳು Huliyappana Doddi ಜನರ ಜೀವನದಲ್ಲಿ ಹೊಸ ಬೆಳಕು ಮೂಡಿಸಬೇಕಿದೆ. ಅಮೀನ್ ಹೊಸೂರು, TV9 Yadgir.